ಫೋನ್.
ಅಮ್ಮ, ಚಪ್ಪಲಿ ಹಾಕೊಂಡಿದ್ಯಾ?
ಇಲ್ಲ.
ಬೊಬ್ಬು. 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 ಇಲ್ಲಿ ಬಾ ವಿನಯ್, ವಿನಯ್ ಕರ್ಕೊಳ್ಳ. ಒಳ್ಳೆ ಜಾಗ ಬಂದಿದ್ದೀನಿ.
ತಂಪಾಗಿ ಕೂತಿದ್ದೀನಿ.
ಓ, ಹೊಡ್ಕೊಂಡೆ ಕಡೆ.
ಹೊಡ್ಕೊ ಹೊಡ್ಕೊ.
ಅಯ್ಯೋ ದೇವ್ರಿಗೆ, ಈ ಕಡೆ ಸರಿ ಬಿದೆ ಮುಖ ನನ್ನ ಕಾಲು ಮಡ್ಚಕ್ಕಾಗಲ್ಲ, ಯಾಕಂದ್ರೆ ಪ್ಯಾಂಟ್ ಟೈಟು ಪರ್ರ ಅಂದ್ಬಿಡ್ತದೆ.
ಅಂಜಪ್ಪ, ನೀನು ಗಟ್ಟಿ ಹಿಡ್ಕ ಬಿಡಕ್ಕೆ.
ಮಲ್ಸಿ ಮಲಸಿ ಮಲಸಿ ಮಲಸಿ, ಮಲ್ಕೋ ಮಲ್ಕೋ. ಇಲ್ಲ, ಗೊಂಬೆ ಕೊಡ್ತೀನಿ, ಗೊಂಬೆ ಕೊಡು, ಗೊಂಬೆ ಕೊಡು, ಆನೆ ಕೊಡು, ಆನೆ ಕೊಡು.
ನಂಬರ್.
ಇಲ್ಲ. ಆನೆ ಕೊಡು, ಆನೆ ಆನೆ ಇಲ್ಲಿ, ಆನೆ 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 ನೋಡಿಲ್ಲಿ ಮೊದಲು.
ಇಲ್ಲಿ.
ಏನಿಲ್ಲ ಮನುಷ್ಯ. ಹ್ಞೂ.
ನೆಟ್ ಖಾಲಿ.
நிஜமாவே நம்ம லைஃப் நல்லா தான் போயிட்டு இருக்கா?
ನನ್ನ ಜಾಗದಲ್ಲಿ ಕೂತ್ಕೋತೀಯ?
ಹಾಂ.
ಒಳ್ಳೆ ನಿದ್ದೆ ಬರುತ್ತೆ.
இன்னைக்கு ஏதாவது கடிச்சுனா அது ஒரு நாள் ஃபுல்லா ஒரு நல்ல பேரு வாங்கதான். மச்சான் மச்சான், இந்த போஸ்ட்ல என்ன ஒரு போட்டோ.
ಇಲ್ಲಿ ಇಲ್ಲಿ, ಏ ನಾಯಿ ಬೋ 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 ಬೋ, ಇದು ಬೋ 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 ಬೋ. ಹಾಂ, ಹೋಗ್ಬಾರ್ದು. ಹ್ಞೂ.
ಯಾವ್ದೋ ನಾಯಿ ಚೆನ್ನಾಗದಲ್ಲ, ಎತ್ತಾಕೊಂಡ್ ಫಸ್ಟ್.
ನಿನ್ ಆಗಲ್ಲ.
ನಿನ್ಕೇನು?
ಇಲ್ಲ, ಕಂಟ್ರೋಲ್ ಆಯ್ತಿಲ್ಲ.
ಓ, ನಿದ್ದೆ ಮಾಡಪ್ಪ, ಇಲ್ಲೇ ಮಲ್ಕೊಂಡ್ ದೇವಸ್ಥಾನದಲ್ಲಿ.
ಏನ್ ಮಾಡೋದು?
ಹ್ಮ್ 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 ಹ್ಮ್
ಇಲ್ವಾ, ಇಲ್ಲಿ ಇಲ್ಲಿ ಇಲ್ವಾ ಇಲ್ಲಿ.
ಆ, ನನ್ ಕೈಲಾಗಲ್ಲ ಅವ್ಳ್ನ ನೋಡ್ಕೊಳಕ್ಕೆ.
ಅಲ್ಲ, ಮೊಬೈಲ್ ಕೊಡಮ್ಮ, ಮೊಬೈಲ್ ಇಲ್ಲಿ ಇಲ್ಲಿ ಬೇರೆ ಹಾಕಮ್ಮ. ಇಲ್ಲಿ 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 ನೋಡು, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಮಕ್ಳು ನೋಡ್ಕೊಳ್ಳೋದು ಎಷ್ಟ್ ಕಷ್ಟ ನಿಂಗೇನ್ ಗೊತ್ತು? ಈ ದೇವಸ್ಥಾನ ಹೆಸರೇನು?
ಓಪನ್ ಇಲ್ಲ lakshmi Temple.
நம்மளை சுத்தி இருக்கிற சொந்தம்
lakshmi ದೇವಸ್ಥಾನನ?
ನಾಯಿ
ஒண்ணு
ಇದ್ ಇವಾಗ ಇವಾಗ ಕಟ್ತಾ ಇರೋದಾ ಅಥವಾ ಎಷ್ಟು ವರ್ಷದಿಂದ ಕಟ್ತಾ ಇರೋದು?
ரெண்டாவது
ಬೇಡ, ಸುಮ್ಮನೆ ಹೋಗ್ಬೇಡ.
ಅಚ್ಚು ಹೊಡಿತೀನಿ.
ಪಚ್ಚಿ ಪಚ್ಚ
நம்மளை சுத்தி இருக்கிற சொந்தம் ரெண்டே வகைதாங்க. ஒண்ணு இவனுக்கு ஏதாவது ரெண்டாவது இவனை ஏதாவது பண்ணணும்.
ಹೊಡಿತಿ ಹೊಡಿತಿ ಹಿಡ್ಕೊ, ಹೊಡಿತೀನಿ.
நம்மளை சுத்தி இருக்கிற
ಬಾ ಇಲ್ಲ, ಗೊಂಬೆ ಹಾಕೊಡು. ಅದೇನದು ಫೇಸ್ಬುಕ್ ಹಾಕೊಂಡ್ ಕೊಟ್ರೆ.
ಹಾಕೊಟ್ಟಿಲ್ಲ ಸ್ವಲ್ಪ.
இவனுக்கு ஏதாவது பண்ணணும். ரெண்டாவது இவனை ஏதாவது பண்ணணும்.
ಕೋತಿ ಕೋತಿ ಹಾಕು, ಕೋತಿ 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 ಆನೆ.
ಡೈಲಿ.
ಹಾಂ.
ಹ್ಮ್. ನಾನು ಇಲ್ಲೇ ಬಿಟ್ಟು ಹೋಗ್ತಾ ಇದೀನಿ ಇವಳನ್ನ. ಪಕ್ಕದಲ್ಲಿ ಹಾಕೊಂಡ್ಬಿಡು, ನಾನು ಹೋಗ್ತೀನಿ, ಬಾಯ್. ಪೂಜೆ ಮಾಡ್ತಾರೆ, ಹೋಗ್ಬೇಕು ಇವಾಗ ನಾನು.
டும் டும் டான் டும் டும் டான் டும் டான் டங்கி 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 டும் டான் டும் டும் டான் டும் டும் டான் டும் டும் டான் டக்கு டங்கி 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 டும் டான் டும் டும்.
ಏಯ್, ಪೂಜೆ ಮಾಡ್ತಾರ, ನಡಿ ಹೋಗೋಣ.
இந்த மாதிரி தூங்கி பல நாள்.
ಮಾಡಿ ಬಂದು
ಯಪ್ಪ.
ಇನ್ನೂ ಮಾಡ್ದೆ 5 ನಿಮಿಷ ಇಲ್ಲ.
ಫೋನ್ ಕೊಡು ಡ್ಯಾಡಿ, ಫೋನ್ ಎತ್ಕೊಡು.
ಫೋನ್ ಕೊಡು, ಫೋನ್ ಕೊಡು.
ಏಯ್ ಬಾ.
ನೀವು ಬರ್ತೀನಿ ರೀ.
ಎಷ್ಟ್ ಸೋಂಬೇರಿ.
ನೀವು ಒಂದೈದು ನಿಮಿಷ ರೀ, ಕರ್ಕೊಂಡು ಹೋಗ್ಬೇಡ.
ಏನ್ ದೇವಸ್ಥಾನದಲ್ಲಿ ಬಂದು ನಿದ್ದೆ ಮಾಡ್ತಾ ಇದ್ಯಾ? ಅಣ್ಣ ನಮಸ್ಕಾರ. ಅರುಣ್ ಅಣ್ಣ, ಹೆಂಗಿದ್ದೀರಾ? ನೋಡಿ, ದೇವಸ್ಥಾನಕ್ಕೆ ಬಂದಿದ್ದೀನಿ, ಇವಾಗ ಮಾತಾಡಕ್ಕಾಗಲ್ಲ, ಒಂದ 10 ಮಿನಿಟ್ಸ್ ನಡಿಯ. ಎಲ್ರು ಇಲ್ಲಿ ನನ್ನ ದರ್ಶನ ಮಾಡ್ಕೊಳ್ರಿ.
ಬಾ ಬಾ.
ಸಾಮಾನು.